ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಬೆರಳಿಗೆ ಆಮೆಯ ಉಂಗುರ ಧರಿಸೋದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಆಮೆಯ ಉಂಗುರನ ಧರಿಸೋದ್ರಿಂದ ನಮಗೆ ಯಾವೆಲ್ಲ ಉಪಯೋಗ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇನ್ನು ಈ ಉಂಗುರವನ್ನು ಅಂದರೆ ಆಮೆಯ ಉಂಗುರವನ್ನು ನಾವು ಎಲ್ಲರೂ ಕೂಡ ಧರಿಸ್ಬೋದಾ ಅಥವಾ ಇಂಥವ್ರು ರಾಶಿಯವರೇ ಧರಿಸ್ಬೇಕು ಅಂತ ಏನಾದರೂ ಇದೆಯಾ? ನಾವು ಎಷ್ಟೋ ಜನರ ಕೈಯಲ್ಲೂ ಕೂಡ ಹಾಕ್ಕೊಂಡಿರೋದನ್ನ ನಾವು ನೋಡಿರ್ತೀವಿ. ಈ ಒಂದು ಆಮೆಯ ಉಂಗುರ ಹಾಕೊಳ್ಳೋದ್ರಿಂದ ಸಂಪತ್ತಿನ ದರಿದ್ರ ಹರಿಯುತ್ತೆ ಅಂತಲೂ ಹೇಳ್ತಾರೆ. ಇದು ನಿಜನಾ? ಕೆಲವರಿಗೆ ಇದು ಸೆಟ್ ಆಗುತ್ತೆ, ಕೆಲವರಿಗೆ ಇದು ಸೆಟ್ ಆಗೋದಿಲ್ಲ. ಅದು ಯಾಕೆ? ಬನ್ನಿ ಇವಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಒಂದು ರಿಂಗ್ನ ಧರಿಸೋದ್ರಿಂದ ನಮ್ಮೊಳಗೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಇದರಿಂದ ಅದೃಷ್ಟ ಕೂಡ ನಮ್ಮನ್ನು ಬೆಂಬಲಿಸುತ್ತೆ. ಯಾವುದೇ ವಿಚಾರ ಆದರೂ ಎಲ್ರಿಗೂ ಕೂಡ ಶುಭನೇ ಆಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವ್ರಿಗೆ ಅದು ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗೋದೇ ಇಲ್ಲ, ಕೆಲವೊಂದು ರಾಶಿಗಳಿಗೆ ಸೆಟ್ ಆಗೋದೇ ಇಲ್ಲ ಅಂತಲೂ ಹೇಳ್ತಾರೆ. ಯಾವ ರೀತಿ ಅವ್ರಿಗೆ ತೊಂದರೆಗಳು ಆಗುತ್ತೆ ಅದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಯಾವುದೇ ಕೆಲಸ ಮಾಡಿದ್ರೂ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ಹಾಗೆ ಇವತ್ತು ಆಮೆಯ ಉಂಗುರದ ಬಗ್ಗೆ ಸ್ವಲ್ಪ ಮಾತುಕತೆ ಆಡೋಣ ಬನ್ನಿ. ಆಮೆಯನ್ನು ಸಮೃದ್ಧಿಯ ಸಂಕೇತ ಅಂತಲೂ ಕರೀತಾರೆ. ಈ ಉಂಗುರವನ್ನು ಧರಿಸೋದ್ರಿಂದ ವಾಸ್ತು ಪ್ರಕಾರ ಕೂಡ ತುಂಬಾ ಮಂಗಳಕರ ಅಂತಲೂ ಹೇಳ್ತಾರೆ. ಇದನ್ನು ಧರಿಸೋದ್ರಿಂದ ಹಲವು ದೋಷಗಳು ನಿವಾರಣೆ ಆಗುತ್ತೆ. ಆಮೆಯು ವಿಷ್ಣುವಿನ ದಶಾವತಾರದಲ್ಲಿ ಒಂದಾಗಿದೆ. ಈ ಉಂಗುರನ ಧರಿಸೋದ್ರಿಂದ ಅನೇಕ ಪ್ರಯೋಜನಗಳು ಇವೆ. ಆದರೆ ತುಂಬ ಜನ ಗೊತ್ತಿಲ್ಲದೆ ಆಮೆ ಉಂಗುರನ ಹೆಂಗಂದ್ರೆ ಹಾಗೆ ಧರಿಸೋದ್ರಿಂದ ಇದರ ಮಂಗಳಕರ ಪರಿಣಾಮ ಅವ್ರಿಗೆ ಸಿಗೋದಿಲ್ಲ. ಇದಕ್ಕಾಗಿ ನನಗೆ ತಿಳಿದಿರುವ ಒಂದಿಷ್ಟು ಇದ್ರ ಬಗ್ಗೆ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಈ ಒಂದು ನಿಯಮಗಳನ್ನು ಅನುಸರಿಸೋದ್ರಿಂದ ಸಂತೋಷಕರವಾದ ಬದಲಾವಣೆಗಳನ್ನು ನೋಡ್ಬೋದು. ಆಮೆ ಉಂಗುರವನ್ನು ಬೆಳ್ಳಿ ಉಂಗುರವನ್ನು ಧರಿಸಬೇಕು. ಆಮೆ ಉಂಗುರವನ್ನು ಧರಿಸೋರು ಬುಧವಾರ, ಗುರುವಾರ, ಶುಕ್ರವಾರ ಖರೀದಿ ಮಾಡ್ಬೋದು. ಈ ಉಂಗುರವನ್ನು ಶುಕ್ರವಾರ ಅಂದರೆ ವಾರದ ದಿನ ಧರಿಸೋದು ತುಂಬ ಒಳ್ಳೆಯದು. ಆದರೆ ಧರಿಸೋದಕ್ಕಿಂತ ಮೊದಲು ಅದನ್ನು ಈ ಮಂಗಳ ದ್ರವ್ಯವನ್ನು ಹಾಕಿಬಿಟ್ಟು ಶುದ್ಧಿ ಮಾಡಬೇಕು. ಅದು ಯಾವ ರೀತಿ ಅಂದರೆ, ಈ ಉಂಗುರವನ್ನು ತೊಗೊಂಡು ಬಂದು ಹಸಿ ಹಾಲಿನಲ್ಲಿ ಅದ್ದಬೇಕು, ಅಥವಾ ಗೋಮೂತ್ರ ಅಥವಾ ಅರಿಶಿಣದ ನೀರು, ಅದಕ್ಕೆ ಸ್ವಲ್ಪ ಅಂದರೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ತೊಳೆದುಬಿಟ್ಟು ಅದರಲ್ಲಿ ಅದನ್ನು ಆಮೇಲೆ ದೇವ್ರ ಮನೆಯಲ್ಲಿ ಇಡಬೇಕು. ಲಕ್ಷ್ಮೀ ವಿಗ್ರಹ ಅಥವಾ ಕಳಶದ ಪಕ್ಕದಲ್ಲಿ ಈ ಉಂಗುರವನ್ನು ಇಟ್ಟು ಪೂಜೆನ ಮಾಡ್ಕೋಬೇಕು. ಇದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂವು ಎಲ್ಲನೂ ಕೂಡ ಇಟ್ಟು ಪೂಜೆನ ಮಾಡಬೇಕು. ನೀವು ಯಾವ ಸಮಯದಲ್ಲಾದರೂ ಪೂಜೆ ಮಾಡ್ಬೋದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಅಥವಾ ಸಂಜೆ ಪೂಜೆ ಮಾಡ್ತೀನಿ ಅಂದರೂ ಕೂಡ ಅದು ಕೂಡ ಒಳ್ಳೆಯದೇನೆ.
ಅಕಸ್ಮಾತ್ ಈ ಉಂಗುರವನ್ನು ನಾವು ಹಾಕೊಂಡಿದ್ವಿ, ನಮಗೆ ಇದರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅನ್ನೋರು ಕೂಡ ನಾನು ಹೇಳಿರುವ ಹಾಗೆ ಪೂಜೆನ ಮಾಡಿ ಧರಿಸ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆಮೆ ನೀರಿನಲ್ಲಿ ವಾಸಿಸುವ ಜೀವಿ ಆಗಿದೆ. ಇದು ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಿದ್ದು. ಯಾಕಂದರೆ ಲಕ್ಷ್ಮೀದೇವಿ ಕೂಡ ನೀರಿನಲ್ಲೇ ಹುಟ್ಟಿರೋದು. ಜೊತೆಗೆ ನೀರಿನ ಗುಣ ಯಾವಾಗಲೂ ತಂಪಾಗಿರುತ್ತೆ. ಆದರೆ ಈ ಉಂಗುರವನ್ನು ಧರಿಸುವ ವ್ಯಕ್ತಿ ಕೂಡ ಕೋಪ ಕಡಿಮೆ ಆಗುತ್ತೆ ಮತ್ತು ಶಾಂತಿಯುತ ನಡವಳಿಕೆಯನ್ನು ಸಹಾಯ ಮಾಡುತ್ತೆ. ಈ ಉಂಗುರವನ್ನು ಪೂಜೆನ ಮಾಡಿ ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ಕೋಬೇಕು. ಅದ್ರ ಜೊತೆಗೆ ಈ ಉಂಗುರವನ್ನು ಬಲಗೈಯಲ್ಲಿ ಇಟ್ಕೊಂಡು 108 ಸಲ ಲಕ್ಷ್ಮೀ ಕುಬೇರ ಮಂತ್ರವನ್ನು ಹೇಳ್ಕೋಬೇಕು. ಇಲ್ಲ 108 ಸಲ ಲಕ್ಷ್ಮೀ ಕುಬೇರ ಮಂತ್ರ ಹೇಳೋದಕ್ಕೆ ಆಗಲ್ಲ ಅಂದರೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಹೇಳ್ಬೋದು. ಈ ಉಂಗುರನ ಕೈಯಲ್ಲಿ ಇಟ್ಕೊಂಡು 108 ಸಲ ಹೇಳಬೇಕು. ಈ ಒಂದು ಚಿಕ್ಕ ಮಂತ್ರನ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ಕೆಳಗಡೆ ಒಂದು ಮಣೆ ಅಥವಾ ಚಾಪೆ ಇಲ್ಲ ಮಡಿ ಬಟ್ಟೆನ ಹಾಕ್ಕೊಂಡು ನೀವು ಕುತ್ಕೋಬೇಕು. ಬರೀ ನೆಲದ ಮೇಲೆ ಕುತ್ಕೋಬಾರ್ದು. ಈ ಥರ ನಾವು ಪೂಜೆನ ಮಾಡೋದ್ರಿಂದ ಈ ಒಂದು ಉಂಗುರದ ವೈಬ್ರೇಷನ್ ಏನಿರುತ್ತೆ ಅದು ಹೆಚ್ಚಾಗುತ್ತೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಈ ರೀತಿ ಪೂಜೆ ಮಾಡೋದ್ರಿಂದ, ಧರಿಸೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ಪಡಿಬಹುದು ಮತ್ತು ಇದರ ಎಲ್ಲ ಧನಾತ್ಮಕ ಲಾಭಗಳನ್ನು ನಾವು ಪಡಿಬಹುದು. ಆಮೆಯ ಉಂಗುರವನ್ನು ಧರಿಸುವಾಗ ಆಮೆಯ ಮುಖ ನಿಮ್ಮ ಕಡೆಗೆ ತಿರುಗಿರಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಹಣ ನಿಮ್ಮ ಕಡೆಗೆ ಆಕರ್ಷಣೆ ಆಗುತ್ತೆ. ಆಮೆಯ ಮುಖವನ್ನು ಉಲ್ಟಾ ತಿರುಗಿಸಿ, ಅಂದರೆ ಕೆಳಗಡೆ ಮುಖ ಮಾಡಿ ಉಂಗುರವನ್ನು ಹಾಕೋದ್ರಿಂದ ಹಣ ಬರುವ ಬದಲು ಅದು ಹೋಗುತ್ತೆ. ಈ ಉಂಗುರವನ್ನು ಬಲಗೈ ಅಥವಾ ಎಡಗೈಗೆ ಉಂಗುರದ ಬೆರಳು, ಮಧ್ಯದ ಬೆರಳು ಅಥವಾ ತೋರು ಬೆರಳಿಗೆ ಹಾಕೋಬೋದು. ಏಕೆಂದರೆ ನಮ್ಮಲ್ಲಿ ಗಂಡು ಮಕ್ಕಳಿಗೆ ಬಲಗೈ, ಹೆಣ್ಮಕ್ಳಿಗೆ ಎಡಗೈ ಅಂತ ಹೇಳ್ತೀವಿ. ಅದಕ್ಕಾಗಿ ಹೆಣ್ಮಕ್ಳು ಬಲಗೈಗೂ ಕೂಡ ಧರಿಸ್ಕೋಬೋದು. ಸ್ವಲ್ಪ ದಿವಸ ಧರಿಸ್ಕೊಂಡು ನೋಡಿ, ಅದು ಸೆಟ್ ಆಗಿಲ್ಲ ಅಂತ ಅಂದರೆ ಅದನ್ನು ನೀವು ಬದಲಾಯಿಸ್ಕೋಬೋದು. ಈ ರೀತಿ ಬಲಗೈ ಅಥವಾ ಎಡಗೈಯ ಮಧ್ಯ ಬೆರಳು, ಉಂಗುರದ ಬೆರಳು ಮತ್ತು ತೋರು ಬೆರಳಿಗೆ ಈ ಉಂಗುರವನ್ನು ಹಾಕೋಬಹುದು. ಈ ಒಂದು ಉಂಗುರದಲ್ಲಿ ಹೆಚ್ಚಿನ ಡಿಸೈನ್ನ ನೋಡೋದಕ್ಕೆ ಹೋಗಬೇಡಿ. ಸ್ಟೋನ್ ಚೆನ್ನಾಗಿರಬೇಕು. ಕೆಲವರು ಅವರ ರಾಶಿಯ ಸ್ಟೋನ್ಗಳನ್ನು ಅನುಸಾರವಾಗಿ ತಗೊಂಡಿರ್ತಾರೆ, ಅದು ಅವರ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ಅದಕ್ಕಿಂತ ಮುಖ್ಯವಾಗಿ ಈ ಉಂಗುರದ ಮೇಲೆ ಓಂ, ಶ್ರೀಂ ಅಥವಾ ಸ್ವಸ್ತಿಕ್ ಈ ಚಿಹ್ನೆಗಳಿರುವ ಉಂಗುರಗಳನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಆದಷ್ಟು ಚಿಕ್ಕದಾಗಿರುವ ಉಂಗುರಗಳನ್ನು ಧರಿಸೋದು ತುಂಬ ಒಳ್ಳೆಯದು. ಈ ರೀತಿ ಚಿಹ್ನೆಗಳು ಆಮೆಯ ಮೇಲ್ಭಾಗದಲ್ಲಿ ಇರಬೇಕು. ಇಂತಹ ಉಂಗುರಗಳು ತುಂಬಾ ಶ್ರೇಷ್ಠ. ಅಷ್ಟೇ ಅಲ್ಲದೆ ಈ ಉಂಗುರನ ಧರಿಸಿದ ನಂತರ ನಾವು ತಿಳಿದೋ ತಿಳಿಯದೆ ಮಾಡುವಂಥ ಕೆಲವೊಂದು ತಪ್ಪಿನಿಂದ ಕೂಡ ಇದರ ಒಂದು ಪ್ರಯೋಜನಗಳು ನಮಗೆ ಸಿಗುತ್ತೆ.
ತುಂಬ ಜನ ಹೇಳಿರೋದನ್ನು ನಾವು ಕೇಳಿರ್ತೀವಿ, ಈ ಉಂಗುರನ ಹಾಕ್ಕೊಂಡಿದ್ಮೇಲೆ ನನಗೆ ಸೆಟ್ ಆಗ್ತಾನೇ ಇಲ್ಲ, ಯಾವುದೇ ಥರ ಒಂದು ಲಾಭ ಕೂಡ ಸಿಗಲಿಲ್ಲ, ಪ್ರಯೋಜನ ಆಗಲಿಲ್ಲ. ನಾವು ಕೆಲವೊಂದು ತಪ್ಪುಗಳನ್ನು ಮಾಡುವಾಗ ಈ ರೀತಿ ಆಗುತ್ತೆ. ಅದು ಏನು ಅಂತ ಅಂದರೆ, ತುಂಬ ಜನ ಹೇಳಿರೋದನ್ನು ನಾವು ಕೇಳಿರ್ತೀವಿ. TV ನೋಡುವಾಗಲೂ ಅಥವಾ ಯಾರಾದರೂ ಜೊತೆ ಮಾತಾಡುವಾಗಲೂ ಬೆರಳಲ್ಲಿರುವ ಉಂಗುರನ ತಿರುಗಿಸ್ತಾನೇ ಇರ್ತೀವಿ. ಹಿಂದೆ ಮುಂದೆ ತಿರುಗಿಸೋದು, ಬೆರಳಿನಿಂದ ತೆಗೆಯೋದು, ಹಾಕೋದು, ಈ ರೀತಿ ಮಾಡ್ತಾನೆ ಇರ್ತೀವಿ. ನಾವು ಈ ವಾಸ್ತುಗಳ ಪ್ರಕಾರ ಯಾವುದೇ ವಸ್ತುಗಳನ್ನು ಇಟ್ಟರೂ ಕೂಡ ಅದನ್ನು ಕದಲಿಸಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಈ ಉಂಗುರನೂ ಕೂಡ ಅಷ್ಟೇ, ಒಂದು ದಿವಸ ಬೆರಳಿಗೆ ಧರಿಸಿದ ಮೇಲೆ ಅದನ್ನು ಆ ಕಡೆ ಈ ಕಡೆ ತಿರುಗಿಸೋದು, ಬೆರಳಿನಿಂದ ತೆಗೆಯೋದು, ಹಾಕೋದು, ಈ ರೀತಿ ಎಲ್ಲ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ಕೂಡ ಅದರ ದಿಕ್ಕು ಕೂಡ ಬದಲಾಗ್ತಾ ಇರುತ್ತೆ. ಇದಕ್ಕೋಸ್ಕರ ಇದರ ಒಂದು ಪ್ರಯೋಜನ ಕೂಡ ನಮಗೆ ಸಿಗೋದಿಲ್ಲ. ಪದೇ ಪದೇ ಉಂಗುರನ ತಿರುಗಿಸೋದು, ತೆಗೆಯೋದು, ಹಾಕೋದು ಈ ರೀತಿ ಕೂಡ ಮಾಡಬಾರ್ದು. ಕೆಲವೊಂದು ಸಲ ಈ ಉಂಗುರನ ತೆಗಿಲೇಬೇಕು ಅನ್ನೋ ಒಂದು ಸಂದರ್ಭ ಬಂದಾಗ ಅದನ್ನು ತೆಗೆದು ಎಲ್ಲಂದರೆ ಅಲ್ಲಿ ಕೂಡ ಇಡಬಾರ್ದು. ಅದನ್ನು ದೇವರ ಮನೆಯಲ್ಲೇ ಇಡಬೇಕು. ಮತ್ತು ದೇವರ ಪೂಜೆನ ಮಾಡಿದ ನಂತರ ಅದನ್ನು ಧರಿಸ್ಕೋಬೇಕು. ಮತ್ತು ಕೆಲವರು ನಾವು ಬಲಗೈಲಿ ಧರಿಸಿದ್ದೀವಿ, ನಾನ್ ವೆಜ್ ಊಟನ ಮಾಡುವಾಗ ಏನಾದರೂ ಉಂಗುರನ ತೆಗಿಬೇಕಾ ಅಂತಂದರೆ ಆ ಥರ ನಿಯಮಗಳು ಏನೂ ಇಲ್ಲ. ಮತ್ತು ಹೆಣ್ಮಕ್ಳದ್ದು ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಈ ಉಂಗುರನ ತೆಗೆದಿಡಬೇಕಾ ಅಂತಲೂ ಕೂಡ ಪ್ರಶ್ನೆ ಇದೆ. ಆ ಥರ ಏನೂ ಇಲ್ಲ, ನಿಯಮಗಳು ಆ ಥರ ಏನೂ ಇಲ್ಲ. ಪ್ರತಿದಿನ ನಾವು ಸ್ನಾನ ಮಾಡೋದ್ರಿಂದ ಶುದ್ಧೀಕರಣ ಆಗ್ತಾನೇ ಇರುತ್ತೆ. ಇಂತಹ ತಪ್ಪು ಕಲ್ಪನೆಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸಲ ಈ ಉಂಗುರನ ಹಾಕೊಂಡಾದ್ಮೇಲೆ ಪದೇ ಪದೇ ತೆಗೆಯೋದು, ಆ ತಪ್ಪುಗಳನ್ನು ಮಾಡಬಾರ್ದು, ತೆಗೆಯೋದಕ್ಕೆ ಹೋಗಲೇಬೇಡಿ. ಇನ್ನು ಕೆಲವೊಂದು ರಾಶಿಯ ವ್ಯಕ್ತಿಗಳು ಮಾತ್ರ ಈ ಉಂಗುರಗಳನ್ನು ಧರಿಸಬಾರ್ದು ಅಂತಲೂ ಹೇಳ್ತಾರೆ. ಅವ್ರಿಗೆ ಸೆಟ್ ಆಗೋದೇ ಇಲ್ಲ ಅಂತಲೂ ಹೇಳ್ತಾರೆ. ಯಾಕೆ ಅಂತ ಅಂದರೆ ಈಗ ನಮ್ಮ ನಮ್ಮ ರಾಶಿಯಲ್ಲಿರುವ ಚಿಹ್ನೆಗಳನ್ನು ನಾವು ನೋಡ್ಕೋಬೇಕು. ಕೆಲವೊಂದು ಚಿಹ್ನೆಗಳು ಈಗ ನಾವು ಈ ಆಮೆಯನ್ನು ಸೇರಿ ಇದನ್ನು ಕೂಡ ಉಭಯವಾಸಿ ಅಂತಲೂ ಕರಿತೀವಿ. ಅಂದರೆ ಕೆಲವು ಪ್ರಾಣಿಗಳು ನೀರಿನಲ್ಲಿ ಕೂಡ ವಾಸ ಮಾಡ್ತವೆ, ಹಾಗೆ ಭೂಮಿ ಮೇಲೂ ಕೂಡ ವಾಸ ಮಾಡ್ತವೆ. ಆ ರೀತಿಯಲ್ಲಿ ನೋಡೋದಾದರೆ ಕೆಲವೊಂದು ರಾಶಿಗಳಲ್ಲಿರುವಂಥ ಪ್ರಾಣಿಗಳು ಬರೀ ನೀರಿನಲ್ಲಿ ವಾಸ ಮಾಡ್ತಾರೆ. ಅದರಲ್ಲಿ ಹೇಳೋದಾದರೆ ಮೀನರಾಶಿ, ಅಂದರೆ ಈ ರಾಶಿಯ ಚಿಹ್ನೆ ಮೀನು. ಇದು ಬರೀ ನೀರಿನಲ್ಲಿ ಮಾತ್ರ ವಾಸ ಮಾಡುತ್ತೆ. ಹಾಗಾಗಿ ಅಂಥ ವ್ಯಕ್ತಿಗಳು ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಅವರಿಗೆ ಶೀತಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಅದು ಒಂದೇ ಕಾರಣ. ಅಷ್ಟು ಬಿಟ್ಟರೆ ಈ ಉಂಗುರವನ್ನು ಧರಿಸೋದ್ರಿಂದ ಯಾವುದೇ ರೀತಿಯ ನೆಗೆಟಿವಿಟಿ ಫೀಲ್ ಕೂಡ ಆಗೋದಿಲ್ಲ, ಬೇರೆ ರೀತಿ ಸಮಸ್ಯೆಗಳು ಕೂಡ ಆಗೋದೇ ಇಲ್ಲ. ಆದರೆ ನಿಮಗೂ ಕೂಡ ಗೊಂದಲ ಇರುತ್ತೆ, ಹಾಕೋಬೋದು ಅಂತ ಕೆಲವರು ಹೇಳ್ತಾರೆ, ಹಾಕೋಬಾರ್ದು ಅಂತಲೂ ಹೇಳ್ತಾರೆ. ಯಾಕೆ ಏನು ಅಂತ ತುಂಬಾ ಗೊಂದಲ ಕೂಡ ಇರುತ್ತೆ. ಈ ವಿಡಿಯೋ ನೋಡಿದ ಮೇಲೆ ಕ್ಲಿಯರ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಪರಿಹಾರ ಕೂಡ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಹಾಗಾದರೆ ಮೀನರಾಶಿಯವರು ಈ ಉಂಗುರವನ್ನು ಧರಿಸಲೇಬಾರ್ದಾ ಅಂತ ನೀವು ಕೇಳೋದಾದರೆ ಅವರೂ ಕೂಡ ಧರಿಸ್ಬೋದು. ಜ್ಯೋತಿಷ್ಯಗಳನ್ನು ವಿಚಾರಿಸಿ ಅವರ ಸಲಹೆ ಪ್ರಕಾರ ನೀವು ಹಾಕೋಬೋದು. ನಮ್ಮ ಬೆರಳಲ್ಲೂ ಕೂಡ ಪಂಚಭೂತಗಳ ತತ್ವಗಳಿರುತ್ತೆ. ನೀರಿಗೆ ಆಪೋಸಿಟ್ ಆಗಿ ಅಂತ ಅಂದರೆ ಇವಾಗ ಪೃಥ್ವಿ ಮತ್ತು ಅಗ್ನಿತತ್ವ ಇರುವಂಥ ಬೆರಳಿಗೆ ಉಂಗುರವನ್ನು ಧರಿಸ್ಬೋದು. ಅದನ್ನು ಕೂಡ ಜ್ಯೋತಿಷ್ಯಗಳನ್ನು ವಿಚಾರಿಸಿ ಅವರು ಹೇಳೋ ರೀತಿಲಿ ಆ ರೀತಿ ನಾವು ಫಾಲೋ ಮಾಡ್ಕೊಂಡೋದ್ರೆ ಸಾಕು. ಇವತ್ತಿನ ವಿಡಿಯೋದಲ್ಲಿ ಆಮೆಯ ಉಂಗುರದ ಬಗ್ಗೆ ನಿಮಗಿದ್ದ ಗೊಂದಲ, ನಿಮಗಿದ್ದ ಅನುಮಾನಗಳೆಲ್ಲ, ಡೌಟ್ಗಳೆಲ್ಲ ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.